ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ನಿಟ್ಟೆಯಲ್ಲಿದ್ದೇನೆ.
ಒಂಥರ.
ಐಲೇಸ ತಂಡದ ಕಾರ್ಯಕ್ರಮ ಇತ್ತು. ಇದರಲ್ಲಿ ಮುಖ್ಯ ಅತಿಥಿಯಾಗಿ ಬಂದವರು ನಮ್ಮ ಕನ್ನಡದ ಬಹಳ ಪ್ರಸಿದ್ಧ ಸಂಗೀತ ನಿರ್ದೇಶಕರು, ಜೊತೆಗೆ ನಟ ಕೂಡ. ಅವರು ತಮ್ಮ ಮೊದಲ ವೃತ್ತಿಯನ್ನು ಶುರು ಮಾಡಿದ್ದು ಕಾರ್ಟೂನ್ನಿಂದ. ಸೊ ಇವತ್ತು ಈಗ ಅವರ ಕಾರ್ಟೂನ್ ಕಲೆಯನ್ನು ನೋಡೋಣ ಅಂತ. ಸರ್, ನಿಮ್ಮನ್ನ ಇವತ್ತು ಎಲ್ಲರೂ ಹೆಚ್ಚಿನ ಜನ ಗುರುತಿಸೋದೇ Music Director ಅಂತ.
ಹಾಂ,
ಸೊ ಈ ನಡುವೆ ಕಾರ್ಟೂನು ನಿಮ್ಮಲ್ಲಿ ಇವತ್ತಿಗೂ ಹೇಗೆ ಉಳಿದುಕೊಂಡಿದೆ ಸರ್?
ಒಂದು ಸಲ ಅದು ಹವ್ಯಾಸ ಬಂದರೆ ಮತ್ತೆ ಎಷ್ಟು ಗ್ಯಾಪ್ ಆದರೆ, ಇದು ಸ್ವಿಮ್ಮಿಂಗ್ ಥರ, ಸ್ವಿಮ್ಮಿಂಗು ಸೈಕ್ಲು ಇದ್ದಾಗೆ ಒಂದು ಸಲ ಕಲಿತ್ರೆ ಮತ್ತು ಅದು ಬರ್ತಾ ಇರುತ್ತೆ, ಅದು ಮತ್ತೆ ಮಾಡ ಮಾಡೋದಕ್ಕೆ ಇದು ಆಗ್ತಾ ಇರ್ತದೆ.
ಹಾಂ ಹಾಂ
ಮ ಅದು ಇದಿರಬೇಕು, ಒಂದು ಹಾಸ್ಯ ಪ್ರಜ್ಞೆ ಇದ್ದಾಗ ಆ ಕಾರ್ಟೂನ್ ಬರೆಯೋದಕ್ಕೆ ನಮಗೆ ಸ್ಫೂರ್ತಿ ಬರುತ್ತೆ. ನಾವೆಲ್ಲವನ್ನು ತಮಾಷೆಯಾಗಿ ನೋಡಬೇಕು, ಅದು ಒಂದು ಆವಾಗಲೇ ನಮಗೆ ಇದಾಗೋದು.
ಹಾಂ ಸರ್, ನೀವು ಕಾರ್ಟೂನನ್ನು ಕಲ್ತಿರೋದು ಯಾವಾಗ?
ಹಾಂ, ನಾನು ಬಾಲ್ಯದಿಂದ ಚಿತ್ರ ಬರೆಯೋದು ನಮ್ಮ ತಂದೆಯವರು ನನಗೆ ಚಂದಮಾಮ, ಬಾಲಮಿತ್ರ ಅದೆಲ್ಲ ತಂದುಕೊಟ್ಟು ಚಿತ್ರ ಇದು ಬ ಇದು ಬರಿ ಇದು ಬರಿ. ಅದು ಯಾಕೆ ಯಾಕಂತಂದರೆ ನಮ್ಮಕ್ಕ ಹೋಮ್ವರ್ಕ್ ಮಾಡುವಾಗ ನಾನು ಅದನ್ನು ಕಾಪಿ ಮಾಡ್ತಿದ್ದೆ ನೋಡಿ.
ಹಾಂ
ಆವಾಗ ನಮ್ಮ ತಂದೆಯರಿಗೋ ಇವನು ಏನೋ ಮಾಡ್ತಾನೆ ಅಂತ ಅವ್ರು ನನಗೆ ಇದು ಮಾಡಿದ್ರು, ಬರೆಯೋಕ್ಕೆ ಹೇಳಿದ್ರು.
ಹಾಂ
ಹಾಗೆ ಬರಿತಾ ಬರಿತಾ ಅಭ್ಯಾಸ ಆಯಿತು. ಒಂದು ಅಕಾಡೆಮಿಕ್ಕಾಗಿ ನಾನು ಕಲ್ತಿಲ್ಲ, ಹಾಗಾಗಿ ನನ್ನ ಚಿತ್ರ ಸೊಟ್ಟ ಸೊಟ್ಟ ಇರ್ತಿತ್ತು, ಅದೇ ಕ್ಲಾರಿ ಕ್ಲಿಯರ್ ಇರ್ತಿರಲಿಲ್ಲ.
ಹಾಂ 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 ಹಾಂ
ಆವಾಗ ನಾನೇನು ಮಾಡಿದೆ, ಅದೇ ಟೈಮಲ್ಲಿ ನಾನು ನಾಡಿಗೂ ಕೆ ಆರ್ ಸ್ವಾಮಿ ಇವರೆಲ್ಲ ಕಾರ್ಟೂನಿಸ್ಟ್ಗಳದ್ದು ಸುಧಾ ವಾರಪತ್ರಿಕೆಗಳು ನೋಡ್ತಿದ್ದೆ. ಏ ನಾನು ಇದು ಅದರಲ್ಲಿ ಆ ಕ್ಯಾಪ್ಷನ್ ನೋಡಿ ನಾನು ಈ ಥರ ಏನಾದ್ರು ಮಾಡ್ಬೋದಲ್ಲ ಅಂತ, ಕಾರ್ಟೂನಿಗೆ ಏನು ರೂಲ್ಸ್ ಇಲ್ಲಲ್ಲ, ಅದಕ್ಕೆ ಕಾರ್ಟೂನಿಸ್ಟ್ ಆಗ್ಬಿಟ್ಟೆ.
ಹಾಂ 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 ಸರ್, ಎಷ್ಟು ವರ್ಷ ನೀವು ಇದೇ ವೃತ್ತಿಯಲ್ಲಿ ಇದ್ರಿ ಸರ್?
ಕಾರ್ಟೂನಿಸ್ಟ್ ಆಗಿಯಾ ಎಪ್ಪತ್ತ ಎಂಟರಿಂದ.
ಹೌದು ಹೌದು, ಎಪ್ಪತ್ತ ಎಂಟರಿಂದ. ಹಾಂ, ಎಪ್ಪತ್ತೆಂಟರಿಂದ.
ಹೌದೌದು, ಎಪ್ಪತ್ತೆಂಟು ನಾನು ಜನವಾಣಿ ಸೇರಿಕೊಂಡೆ.
ಹಾಂ
ಅಲ್ಲಿ ಒಂದು ಕಾರ್ಟೂನು ಕಾರ್ಟೂನಿಸ್ಟ್ ಪೋಸ್ಟ್ ಖಾಲಿತ್ತು.
ಹಾಂ
ನಾನು <clears throat> ಅದಕ್ಕೆ ಹಿಂದೆ ಒಂದಷ್ಟು ಕಾರ್ಟೂನ್ ಮಾಡಿ ಅದನ್ನು ಬುಕ್ ಥರ ಮಾಡಿದ್ದೆ. ಅದನ್ನು ತೋರಿಸಿ ಅವರಿಗೆ ಇಷ್ಟ ಆಯಿತು, ನಾಳೆಯಿಂದಲೇ ಬನ್ನಿ ಅಂತಂದರು.
ಹಾಂ ಹಾಂ
ಅಲ್ಲಿಂದ ನಾಲ್ಕು ವರ್ಷ ಜನವಾಣಿಯಲ್ಲಿದ್ದೆ. ಆಮೇಲೆ ಸಂಜೆವಾಣಿ ಸೇರಿಕೊಂಡೆ, ಆಮೇಲೆ ಮುಂಗಾರು ಸೇರಿಕೊಂಡೆ, ಆಮೇಲೆ ಅಭಿಮಾನಿ ಪತ್ರಿಕೆಯಲ್ಲಿ ಸೇರಿಕೊಂಡೆ. ಅಭಿಮಾನಿ ಪತ್ರಿಕೆ ಲಾಸ್ಟು, ಮತ್ತು ನಾನು ಪತ್ರಿಕೋದ್ಯಮ ಬಿಟ್ಬಿಟ್ಟೆ.
ಲಾಸ್ಟ್. ಹಾಂ ಸರ್, ನೀವು ಕಾರ್ಟೂನು ಈಗಲೂ ಕೂಡ ಬಿಡಿಸ್ತಾ ಇರ್ತೀರಾ ಸರ್?
ಹ್ಞೂ, ಬಿಡಿಸ್ತಾ ಇರ್ತೀನಿ.
ಅಂದರೆ ಈಗ ಹಾಂ
ಅಂದರೆ ಅವಕಾಶ ಬಂದಾಗ. ಇತ್ತೀಚೆಗೊಂದು ಮಕ್ಕಳ ಪದ್ಯ ಪುಸ್ತಕಕ್ಕೆ ಬರೆದಿದ್ದೆ.
ಹಾಂ ಓ, ಮಕ್ಕಳ ಪದ್ಯ ಪುಸ್ತಕಕ್ಕೆ.
ಹೌದೌದು.
ಹಾಂ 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 ಅದು ಯಾವ್ದು ಸರ್, ಯಾವುದದು?
ಹ್ಞೂ, ಅದು ಇನ್ನೂ ಹೆಸರಿಟ್ಟಿಲ್ಲ ಅದಕ್ಕೆ.
ಹಾಂ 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 ಹಾಂ
ಆಮೇಲೆ ಮಾನಸ ಕೀಳಂಬಿ ಅಂತ ಒಬ್ಬರು ಕವಯತ್ರಿ ಇದ್ದಾರೆ, ಅವ್ರದ್ದು ಕವನ ಸಂಕಲನಕ್ಕೆ ಬರೆದಿದೆ ಕಾರ್ಟೂನು.
ಹಾಂ ಹಾಂ ಸರ್, ಇಷ್ಟೊಂದು ವೃತ್ತಿಯಲ್ಲಿ ನಿಮ್ಗೆ ಇವತ್ತಿಗೂ ಕೂಡ ತುಂಬ ತೃಪ್ತಿ, ನಾನು ಇದೊಂದು ಮಾಡಿದರೆ ನಾನು ನನ್ನನ್ನು ನಾನು ಮೈ ಮರಿತೇನೆ ಅಥವಾ ಅನ್ನುವಂಥ ಒಂದು ಇದಿದೆಯಾ?
ಹಾಂ ಹಾಂ
ಅಂದರೆ ನೀವು ಡೈರೆಕ್ಷನಲ್ಲಿದ್ದೀರಿ, ನಟನೆಯಲ್ಲಿದ್ದೀರಿ, ಮ್ಯೂಸಿಕಲ್ಲಿದ್ದೀರಿ, ಜೊತೆಗೆ ಈ ಕಾರ್ಟೂನು.
ಹಾಂ ಹಾಂ ಹಾಂ
ಸೊ ಯಾವುದೊಂದು ಕ್ಷೇತ್ರ ನಿಮಗೆ ತುಂಬ ಆತ್ಮೀಯ ಅಂತ ಅನಿಸುತ್ತೆ ಸರ್?
ನನಗೆ ಮ್ಯೂಸಿಕ್ ಮಾಡೋದು ತುಂಬ ಖುಷಿ ಕೊಟ್ಟಿದೆ.
ಹಾಂ
ಯಾಕಂತಂದರೆ ಅದು ಬರ್ತಾ ಇರುತ್ತೆ.
ಹಾಂ
ಕಾರ್ಟೂನ್ದು ಏನು ಸಮಸ್ಯೆ ಅಂದರೆ ಕರೆಕ್ಷನ್ ಮಾಡಬೇಕಲ್ಲ, ಹಾಂ, ಹಾಗಾಗಿ.
ಹಾಂ ಸರ್, ನೀವು ಅದೇ ಆರಂಭದ ದಿನಗಳಲ್ಲಿ ಪತ್ರಿಕೆಗಳಲ್ಲಿ ಆ ಎಲ್ಲೋ ಒಂದು ಕಡೆ ಪೋಸ್ಟ್ ಇತ್ತು, ನೀವು ಹೋದ್ರಿ.
ಹ್ಞೂ
ಆ ನಂತರ ಅಲ್ಲಿ ಒಳಗೆ ಹೋದ ಮೇಲಿನ ನಿಮ್ಮ ಜರ್ನಿ ಹೇಗಿತ್ತು ಸರ್? ಆರಂಭದ ದಿನಗಳು ಕಾರ್ಟೂನನ್ನು ಬಿಡಿಸ್ತಾ ಇರುವಾಗ ಅಲ್ಲಿ ಸಂಪಾದಕರಾಗಿರ್ಬೋದು, ಸೊ ರಿಯಾಕ್ಷನ್ಗಳೆಲ್ಲ, ಜನರ ರಿಯಾಕ್ಷನ್ ಎಲ್ಲ ಹೇಗಿರ್ತಾ ಇತ್ತು ಸರ್ ಓದುಗರದ್ದೆಲ್ಲ?
ಹಾಂ ಹಾಂ ಈಗ ನಾನು ಜನವಾಣಿಯಲ್ಲಿದ್ದಾಗ ಪೊಲಿಟಿಕಲ್ ಕಾರ್ಟೂನ್ ಬರೀತಿದ್ದೆ.
ಹಾಂ
ಆವಾಗ ಅಂತ ಇದಿರಲಿಲ್ಲ, ಅದು ಸಂಜೆ ಪತ್ರಿಕೆ, ಜನರ ರಿಯಾಕ್ಷನ್ ಅಷ್ಟು ಗೊತ್ತಾಗ್ತಿರಲಿಲ್ಲ.
ಹಾಂ ಹಾಂ
ಬಟ್ ನಾನು ಅಭಿಮಾನಿ ಪತ್ರಿಕೆಗೆ ಸೇರಿದಾಗ ಅಲ್ಲಿ ಸ್ವಲ್ಪ ಸ್ವಲ್ಪ ಖಾರವಾದ ಕಾರ್ಟೂನ್ ಬರಿತಿದ್ನೆ.
ಹಾಂ
ಆಗ ಸ್ವಲ್ಪ ಇದಕ್ಕೆ ನಾನು ಸ್ವಾಮಿಗಳನ್ನು ಟೀಕೆ ಮಾಡ್ತಿದ್ದೆ, ರಾಜಕಾರಣಿಗಳನ್ನ ಟೀಕೆ ಮಾಡ್ತಿದ್ದೆ.
ಹಾಂ
ಅದೇನಾಗ್ತಿತ್ತು, ಸ್ವಲ್ಪ ಕೆಲವು ಊರಲ್ಲಿ ಗಲಾಟೆ, ಯಾವಾಗ ಈಗ ಮಾಧ್ಯಮ ಇರಲಿಲ್ಲ, ಬಟ್ ಈ ಗಲಾಟೆ ಮಾಡಿ ಮಾಡ್ತಿದ್ದವರು ಪತ್ರಿಕೆ ಮಾರಾಟ ಆಗೋ ಅಂಗಡಿ ಇದೆಯಲ್ಲ, ಅದಕ್ಕೆ ಹೊಡಿತಾಯಿದ್ರು, ಕಲ್ಲು ಹೊಡಿತಾಯಿದ್ರು.
ಹಾಂ ಹೌದೌದು. ಹಾಂ ಹಾಂ
<laughs> ಹೀಗೆ ನನ್ನ ಕಾರ್ಟೂನಲ್ಲಿ ಸ್ವಲ್ಪ ಆ ಥರ ಸ್ವಲ್ಪ ಇದಾಗಿದೆ.
ಹಾಂ
ನಾನು ಆವಾಗ ಎಲ್ಲ ರಾಜಕಾರಣಿಗಳದ್ದು ಕೆಟ್ಟ ಕೆಟ್ಟ ಕಾರ್ಟೂನ್ ಬರೀತಿದ್ದೆ, ಅವ್ರನ್ನ ಟೀಕೆ ಮಾಡಿ.
ಹಾಂ ಹಾಂ
ಸೊ ಅದು ಸ್ವಲ್ಪ ಎಲ್ಲ ಕೆಲವರ ಕಣ್ಣು ಕೆಂಪಾಗಿತ್ತು ಆಗಿನ ರಾಜಕಾರಣಿಗಳದ್ದು.
ಹಾಂ
ಹಾಗೆ ನಾವು ಪೊಲಿಟಿಕಲ್ ಕಾರ್ಟೂನ್ ಬರೆಯುವಾಗ ಸ್ವಲ್ಪ ಎದ್ ಎಲ್ಲರನ್ನ ಎದುರು ಹಾಕೋಬೇಕಾಗತ್ತೆ.
ಹಾಂ ಹಾಂ ಹಾಂ
ಇವತ್ತು ಯಾವ ಸ್ಥಿತಿ ಬಂದಿದೆ ಅಂದರೆ, ಕಾರ್ಟೂನನ್ನು ಗಂಭೀರವಾಗಿ ತಗೋತಾರೆ, ಯಾರು ಕಾರ್ಟೂನ್ ಬರೆಯೋಕ್ಕಾಗದ ರೀತಿ ಆಗಿದೆ.
ಹೋ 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 ಹೋ
ಇವಾಗ ಕಾರ್ಟೂನೇ ಇಲ್ಲ ನೋಡಿ ಪತ್ರಿಕೆಯಲ್ಲಿ.
ಹೌದು ಹೌದು.
ನಾವಿದ್ದ ಟೈಮಲ್ಲಿ ಪಾಕೆಟ್ ಕಾರ್ಟೂನ್ಸ್ ಇತ್ತು, ಬೇರೆ ಕಾರ್ಟೂನ್ ಇತ್ತು.
ಹಾಂ ಹಾಂ
ಇವತ್ತಿಲ್ಲ, ಕಾರ್ಟೂನ್ಸೇ ಇಲ್ಲ. ಸ್ವಲ್ಪ
ಅವ್ರೀಗ ಇಲ್ಲೇ ಇರಬೇಕಿತ್ತು ಮಾತ್ರ ಅಲ್ವಾ?
ಹೌದೌದು, ಆ್ಯಕ್ಚುಲಿ
ಬಟ್ ಅವ್ರ ಥರ ಇಲ್ಲ,
ಹಾ,
ಇದೆ ಇದೆ ಗೊತ್ತಾಗುತ್ತೆ ಅವರದ್ದು.
ಹ್ಞೂ ಸ್ವಲ್ಪ ಅದೇ ಅದೇನೆಂದರೆ ಕಾನ್ಸಂಟ್ರೇಷನ್ ತುಂಬ ಬೇಕು.
ಬೇಕು.
ಹೌದು ಹೌದು ಹೌದು
ಹೌದೌದು, ನಾವು ಮಾತಾಡಿಸ್ತಾ.
ಬಟ್ ಮುಖ ಹಾಗೆ ಕಾಣ್ತಾ ಇದೆ.
ಹೌದೌದು, ಹಾಗೇನೆ ಕಾಣ್ತಾ ಇದೆ ಸರ್.
ಹಾಂ, ಅದೇ ಮುಖ್ಯ.
ಹಾ
ಅದೇನೆಂದರೆ ಈ ಸ್ಕೆಚ್ ಪೆನ್ ಸ್ಪ್ರೆಡ್ ಆಗುತ್ತೆ, ಕಣ್ಣು ಬರೆಯೋದಿದೆ ಸೂಕ್ಷ್ಮ.
ಹಾ
ಹಾಂ ಹಾಂ ಹೌದು,
ಹಾ ಹಾ
ಮ ಮನುಷ್ಯನ ಕಣ್ಣು ಶೇಪೆಲ್ಲ ಒಂದೇ ಥರ, ಅದೇ ಸಣ್ಣ ಸಣ್ಣ ಸೂಕ್ಷ್ಮ ವಿಚಾರಗಳಿರ್ತವೆ ಕಣ್ಣಲ್ಲಿ.
ಹಾ
ಕಣ್ಣಿನ ಕಣ್ಣಿನ ಶೇಪ್ ಇದೆಯಲ್ಲ, ಸಣ್ಣ ಮೈಕ್ರೋ ಚೇಂಜಸ್, ಆ ಮೈಕ್ರೋ ಚೇಂಜಸ್ಸಿಂದ ವ್ಯಕ್ತಿ ಬೇರೆ ಕಾಣ್ತಾನೆ.
ಎಕ್ಸ್ಪ್ರೆಷನ್. ಹೌದೌದು. ಹ್ಮ್, ಎಕ್ಸಾಕ್ಟ್.
ಇಲ್ಲಾಂದರೆ ಕಣ್ಣು ಹೀಗೆ ಅಷ್ಟೇ, ಎರಡು ಬ್ರಕೆಟ್ ಕ್ಲೋಸ್ ಮಾಡಿದಾಗೆ.
ಎರಡು ಬ್ರಾಕೆಟ್ ಹಾಂ ಹಾಂ
ಬಟ್ ಅದರಲ್ಲಿ ವ್ಯತ್ಯಾಸ ಇದೆ, ಅಗಲ ದಪ್ಪ ಇದೆಲ್ಲ ಅದು.
ಹಾಂ ಹೌದು.
ಹ್ಞೂ
ಹೌದು, ಅಲ್ಲೇ ಆಯ್ತಲ್ಲ ನೋಡಿ,
ಹೌದು.
ಹಾಂ
ಪರಿಚಯ ಆಯ್ತು. ಇದು ಒಳ್ಳೆ.
ಇವ್ರೇನು ಇವತ್ತು ಸಿಗ್ತಾರಾ ಸರ್ ಕಾಮತ್ರು? ಇಲ್ಲ ಅಲ್ಲ,
ಬರ್ ಇಲ್ಲ, ನಾಳೆ ಸಿಗ್ತಾರೆ, ನಾಳೆ ಸಿಗ್ತಾರೆ.
ನಾಳೆ ಸಿಗ್ತಾರೆ.
ಇದನ್ನು ತೆಗೆದು ಅವರಿಗೆ ಕೊಡ್ಲಿಕ್ಕೆ.
ಹೌದೌದು.
ಹಾಂ,
ಹ್ಞೂ ಹ್ಞೂ
Thank you, thank you very much sir.
Okay sir,
ಈ ಬಿಡುವಿಲ್ಲದ ಟೈಮಲ್ಲೂ ಕೂಡ ಪಾವಂಜಿಗೆ ನಾಲ್ಕು ಗಂಟೆಗೆ ಇರಬೇಕು ಅಂತ, ಈಗಿನ್ನು ಕಾಲು ಗಂಟೆ ಮಾತ್ರ ಇದೆ.
ಆಯ್ತು, ಹೋಗುವ. ಇದು ಯಾರಿಗೆ ಕೊಡು?
ಅದೇ ಬನ್ನಿ.
If you don't mind, ಒಂದು ನಿಮ್ಮ ಆಟೋಗ್ರಾಫ್ ಆಗ್ತದೆ ಇದು ನನ್ನ ಸ್ಕೆಚ್ ಬುಕ್.
ಅಯ್ಯಪ್ಪ ದೇವರೇ, ನೋಡಿ ಹಾಂ ಸ್ಟುಡಿಯೋದಲ್ಲಿ ಸಿಗ್ತಾರೆ ಆವಾಗ.
ಪುರ್ಸೊತ್ತಿಲ್ಲ.
ಸರಿ,
ಅಲ್ಲ, ಇದು ಸ್ಕೆಚ್ ಬುಕ್ ಹೇಗೂ ಬ್ಯಾಗಲ್ಲೇ ಇತ್ತು, ಅದಕ್ಕೆ ತಗೊಂಡೆ.
ಹಾಂ ಹಾಂ
ಆಗುತ್ತೆ ಇತ್ತಮ್ಮ.
ನಿಜಕ್ಕೂ ಅದ್ಭುತ Sir, ನೀವು ಸಮಯ ಕೊಟ್ಟದ್ದಕ್ಕೆ.
Really nice.
ಅದೇ ರೀತಿ ನಿಮ್ಮ ಆರಂಭದ ದಿನದ ಒಂದು ವೃತ್ತಿಯನ್ನು ಕೂಡ ನಮಗೆ ತೋರಿಸಿದ್ದಕ್ಕೆ sir, thank you, thank you very much sir.
ಹಾಂ ಹಾಂ, thank you. ಆಯ್ತು, ತಗೊಳ್ಳಿ.